ನಿನಗೆ ಬೇಕು?
ನಿನಗಿದು ಹಿಡ್ದೈತೆ ಅಂತಲೇ. ನಿನಗೆ ತಂಡಿ.
ಸುಮ್ಮನೆ.
ಅಣ್ಣ, ನಿಂದೈತಿ ಅಜ್ಜಿ ತಿಂಡಿ, ನಿನಗೆ ಹಿಡ್ದ ತಂಡಿ, ನೀ ಅದಿ ಬಾಳ ಗಿಡ್ಡಿ.
ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಸಾಲಿ ಹೋಗಿದ್ರಿಲ್ಲ?
ಏ, ನೀವ್ ಹೊಕ್ಕೇನ್ಲೇ? ನೀವ್ ಹೊಕ್ಕಿ ಸಾಲಿಗೆ?
ಏ, ನಾ ಹೋಗ್ತೀನಿ ಬಿಡ್ತೀನಿ, ನಿನಗೆ ಯಾಕ್ ಬೇಕು?
ಯಾ ಹಿಂಗ್ ನೋಡ್ರಿ, ಹಿಂಗದ ನೋಡ್ರಿ, ಕದ್ದಿ ಕಡೆ ಹುಡುಗರು ಅದ ಹಿಂಗ.
ನಮ್ ಸಾಲಿ ಹುಡುಗರು ಸಾಲಿ ಹೋಗಂದ್ರ ಮ್ಯಾ ಪಾಡ್ಸಿಲ್ಲ ದಿಕ್ಕು ಒಂದ್ ದಿವಾಲಿ ಒಂದ್ರಿ. ಏ.
ಏನ ಬರೆದಲ್ಲ ನಿನ್ನ ಕೂದ್ಲ?
ನಿನ್ನ ನೋಡು, ಕೋಳಿ ಪುಚ್ಚಿಗೆ.
ಏಯ್, ಮರ್ಯಾದೆ ಕಳಿತಾನಲ್ರಿ ಇವ.
ಏನ?
ಮರ್ಯಾದೆ ಕಳಿತೇನೊಂದು.
ನಿಂದೆ ಅನ್ಕೊಳ್ದಾನ.
ನಿಂದ ಕಳಿತೇನ? ನಿಂದ ಕಳಿತಿ?
ಆ?
ನಿಂದ ಕಳಿತೇನ?
ಏ, ಸುಮ್ರು.
ಮರ್ಯಾದೆ ಓ ಮರ್ಯಾದೆ ಕಡೆ ಬಾ, ಕಾಣಲ್ ನೀ. ಹಾ.
ಎಲ್ಲದಾರ ನಮ್ಮ ಅಕ್ಕದೇರು?
ಇಲ್ಲದಾರ.
ಅಲ್ಲೇ ಕೂತು.
ಇಲ್ಲದಾರ ಅಲ್ಲೇ ಇಲ್ಲಿ.
ಸುಮ್ಮರು ಬರತ್ತ.
ಹಾ, ಅಲ್ಲಿ ಮುಂದೆ ಮಾತಾಡ ಮುಂದ.
ಹಾ ಹಾ ಹಾ. ಹಿಂದ್ ಮರ ಏನ್ ಮಾಡ್ತೀವೋ ಅವನು. ಎಲ್ಲದಾರ ಅಕ್ಕದೇರು? ಆರಾಮದಿರಿ?
ಮಕ್ಕೊಂಡಾರಪ್ಪ ಅವ್ರು, ನಿಮ್ಮ ಅಕ್ಕದರು.
ಮಕ್ಕೊಂದಾರ.
ನಮ್ಮ ಹುಡುಗರು ನೋಡ್ತೇನ?
ಹಾ.
ಹುಡುಗರು ಹೆಂಗ ಬರ್ತದ ಸೌಂಡ್?
ಒಂದ ಜೋರ್ ಚಪ್ಪಾಳೆ ಹೊಡ್ರಪ್ಪ. ಹಾ, ನೋಡಲ್ಲಿ.
ಎಲ್ಲಿ ಇವ್ರನ್ನ? ಏ, ನೀವು ಅಕ್ಕಗಳು, ನೀವು ಅಕ್ಕಗಳು ಹೊಡಿತಾರ, ಸುಮ್ ಕುಂದ್ರೆ ಹೊಡಸಲಿ, ಅಕ್ಕಗಳ ಕೈಲಿ ಹೊಡಸ್.
ಅಕ್ಕದೇರ್ ಕಾಣಲ್ಲ ಯಾರಲ್ಲ ಒಮ್ಮರ ನಮಗ.
ಒಂದ್ ಜರ ಎದ್ ನಿಂದಿರ್ಬೇಕು ನೀ ಕುರ್ಚಿ ಮೇಲೆ.
ಕುರ್ಚಿ ಮ್ಯಾಗ.
ಆ ಅಲ್ಲಿ ಅಲ್ಲಿ ಕಾಣತ್ತಾರ ನೋಡ.
ಆ ಲೈಟ್ ಫೋಕಸ್ ಸಿಗಾರ ಇಟ್ಟನ, ಆ ಕಡೆ ಏನೂ ಇಟ್ಟಂಗೆ ಇಲ್ಲ ನಾನು ಆಪ್ರೇಟರ್ ಅಂತ್ರು.
ಹಾ, ಓಕೆ.
ಈಗ ನಮ್ಮ ಮುತ್ತಣ್ಣ ಒಂದು ಹಾಡ ತರ್ತಾರ.
ಹಾ, ನೀವು ನೀವು ಮೈಕ್.
ಎಲ್ಲರೂ ಕೇಳ್ರಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಎಲ್ಲ ಹಾಕದಾರ ಕಾಣಲ್ಲಾಗಿರಲ್ಲ. ಓ, ಅಲ್ಲಿ ಕೂತಿರನು.
ಅಣ್ಣ, ಆರಾಮದಿರಿ? ನಮ್ ಸಿಂಗಲ್ ಇರೋ ದೋಸ್ತರು ಎಷ್ಟು ಮಂದಿ ಇದ್ರ ಕೈ ಎತ್ತಿರಲ್ಲ. ಸಿಂಗಲ್ ಇರೋರು, ಸಿಂಗಲ್ ಸಿಂಗಲ್ ಅಣ್ಣ. ಮತ್ತ ನಮ್ಮ ಕುಡುಕ್ ದೋಸ್ತರು ಏನ್ ಹರ್ಕತ್ತಿಲ್ಲ ಅಣ್ಣ. ಮತ್ ನಮ್ಮ ಎಲ್ಲ ಅಕ್ಕಂಗಾರ ಆರಾಮದಿರಿ? ಅಕ್ಕಾರ ಅಕ್ಕಾರ ಅಕ್ಕ ಸುಂದಾಗ್ಯಾರ, ಇರ್ಲಿ, ಎಬಸ್ತೀನಿ ಅಕ್ಕಾರ್ಗೀಗ. ಅಕ್ಕಾರ ಮಕ್ಕೊಂದ್ರಿ ಏನ? ಇರ್ಲಿ ನೋಡ್ರಿ ಅಣ್ಣ, ಮೊದಲ ನಮ್ಮ ಅಕ್ಕರ ಮ್ಯಾಗ ಒಂದ್ ಡೈಲಾಗ್ ಹೊಡಿತೀನಿ. ಅಡ್ಗಿ ಮಾಡಾಕ ಬೇಕು ಒಲಿ, ಅಡ್ಗಿ ಮಾಡಾಕ ಬೇಕು ಒಲಿ, ಒಗ್ಗರ್ಣೆ ಕೊಡಾಕ ಬೇಕು ಬೆಳ್ಳುಳ್ಳಿ, ನಮ್ಮ ಅಕ್ಕರ ಕೊಳ್ಳಾಗ ನಗನಗ್ತಾ ಇರ್ಬೇಕಂದ್ರ ನಮ್ಮ ಮಾಮ ಕಟ್ಟಿರೋ ತಾಳಿ.
ಸಿಂಗಲ್ ಹುಡುಗರು ಅಣ್ಣ, ಸಿಂಗಲ್ ಹುಡುಗರ್ ಕೈ ಐತ್ರಿ. ಹೊಲದಾಗ ಹೊಡಿತಾರ ಕುಂಟಿ, ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ. ವಯಸ್ 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ. ದೇವ್ರೇ, ಇನ್ನ ಎಷ್ಟು ದಿನ ಅಂತ ನಮ್ದು ನಾವು ಗಂಟಿ. ಬಿಸಿಲಾಗ ಹಿಡಿಬೇಕು ಛತ್ರಿ. ನಮ್ಮ ಕುಡುಕ್ ದೋಸ್ತ್ರ, ಬಿಸಿಲಾಗ ಹಿಡಿಬೇಕು ಛತ್ರಿ, ಕತ್ತಲ್ದಾಗ ಹಿಚ್ಚಕ್ಬೇಕು ಬ್ಯಾಟ್ರಿ. ನಮ್ಮ ದೋಸ್ತ್ರು ಎಲ್ಲಾರು ಹೋಗ್ಯಾರ ಮಿಂಟ್ರಿ, ನಾವು ಊರಾಗ ಕುಡ್ದ ಅಡ್ಡಾಡಕತ್ತೇವಿ ಕಂಟ್ರಿ. ಹಾ, ಲಾಸ್ಟ್ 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 ಡೈಲಾಗ್ ನೋಡ್ರಿ. ನಮ್ಮೂರೈತಿ ಆಲ್ಮಟ್ಟಿ. ಹಾ, ನಮ್ಮೂರೈತಿ ಆಲ್ಮಟ್ಟಿ, ನಾನು ಹೇಳುತ್ತೀನಿ ಎದೆ ಮುಟ್ಟಿ. ನಮ್ಮ ದೋಸ್ತರು ಎಲ್ಲಾರು ನಿಂತಾರ ತಂಡ್ಯಾಗ ತೊಡಿ ತಟ್ಟಿ. ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ. ಏನ್ ಪಳ ಪಳ ಹೊಳ್ಯಾಕತ್ತಾವ್ರಿ ನಮ್ಮ ರಾಕ್ ಸ್ಟಾರ್ ಜೊಟ್ಟಿ ತುಟಿ. ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದಾಗ ಫೇಮಸ್ ಕರ್ದಂಟ. ಏನ್ ಫೇಮಸ್ ಐತ್ರಿ ನಿಮ್ದು? ಕಂಠ. ಏ, ತಪ್ಪು ತಿಳ್ಕೊಬೇಡ್ರಿ. ನೆಕ್ಸ್ಟ್ ಬರ್ತೇನ್ರಿ ಕಾಮಿಡಿ ಮಾಡಾಕ. ಇನ್ನೊಂದ್ ವಿಷಯ ಹೇಳ್ತೀನಿ. ರೊಕ್ಕ ಇದ್ದವ್ ತಗೋತಾನ ಕಾರ, ರೊಕ್ಕ ಇದ್ದವ್ ತಗೋತಾನ ಕಾರ, ಊರ್ ಹೊರಗಿರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಈ ಊರಿನ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ.
Thank you. ಒಳ್ಳೆ ಅದ್ಭುತವಾದಂತಹ ಡೈಲಾಗ್ ಅನ್ನ ಹಿಡಿದಿರುವಂತಹ ನಮ್ಮ ಹನುಮಂತಣ್ಣವ್ರಿಗೆ.
ಅಣ್ಣ, ಅಣ್ಣ, ನನ್ನ ಹೆಸರು ಭರತ ಅಣ್ಣ. ಹೆಂಗ ಹೇಳ್ಕೊಂಡ್ ಚಪ್ಪಲಿ ಹೊಡಿತೀರ ಅನ್ನೋದು ನನಗೆ ಗೊತ್ತು, ತಲೆ ಕೆಡಿಸ್ಕೊಳ್ಕೊಡ್ರಿ. ಓಕೆ, thank you ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೆ ನಮ್ಮ ಮುತ್ತು ಹಳ್ಯಾಳ್ ಅವ್ರನ್ನ ಒಂದು ಅದ್ಭುತವಾದ ಗೀತೆ.
ಆರಾಮದಿರಿ ದುರದುಂಡಿ ಮಂದಿ? ಎಲ್ಲಿ ಕಾಣತೇ ಇಲ್ಲ ಅಲ್ಲಿ ಕುಂತವ್ರು. ಇಲ್ಲಿ ಮಂದಿ ಅಷ್ಟೇ ಕಾಣಕತ್ತಾರ. ಓಕೆ, ಹಲೋ, ಆರಾಮದಿರಿ ಇಲ್ಲ? ಯಾಕೆ ಆರಾಮಿಲ್ಲ? ಓಕೆ, ಈಗ ನನ್ನ ಹಾಡು ಕೇಳಿದ್ಮೇಲೆ ಆರಾಮಾಕತ್ತಿಲ್ಲ? ಒಮ್ಮೆ ದಡ್ಲ ಬಡ್ಲು ಒಯ್ಯೋದ್ ಬೇಡ, ಜನಪದ ಹಾಡುನ. ಸ್ವಲ್ಪ ಸೈಲೆಂಟ್ ಇರೋದು ಹಾಡುನ್ ಫಸ್ಟ್ನೇಕ, ಆಮೇಲೆ ದಡ್ಲ ಬಡ್ಲ. ಇನ್ನ ಮಂದಿ ಬರಾಕತ್ತಾರು, ಅವ್ರು ಬರೋ ಮಟ ಒಂದಿಟ್ಟು ಸೈಲೆಂಟ್ ಇರೋ ಸಾಂಗ್ ಹಾಡೋಣ್ರಿ.
ಚಂದುಳ್ಳ ಚಲುವೆ ಅಂತಂದ ಹುಡುಗಿ ಮೇಲೆ ಬರ್ದಾರ. ಇವತ್ತು ನಾ ಚಂದುಳ್ಳ ಚಲುವ ಅಂತ ಹುಡುಗರ ಮೇಲೆ ಹಾಡ್ತೀನಿ. ಓಕೆ ಅಲ್ಲ? ನಮಸ್ಕಾರ. ಊಟ ಮಾಡಿರಿ? ಏನೇನ್ ಮಾಡಿರಿ? ಆ ಮಟನ ನನಗ್ ಸ್ವಲ್ಪ ಬೇಕಿಲ್ಲ ಮತ್ತ. ಏ ಮಾವ, ಹಂಗ ನೋಡತ್ತಿಲ್ಲ, ಸ್ವಲ್ಪ ತಾಮ್ರ ಬೇಕಿಲ್ಲ, ಏನಾಗಿತ್ತ? ಬುತ್ತಿ ಕಟ್ಕೊಂಡ್ ಬಂದ್ರೆ ನಡೀತಿತ್ತಪ್ಪ. ಓಕೆ ಓಕೆ ಅಣ್ಣ, ಈಗೊಂದು ಗಜ ಚಿತ್ರದಿಂದ ಒಂದು ಗೀತೆಯನ್ನು ತರ್ತಾ ಇದ್ದೀವಿ, ಕೇಳಿ ಆನಂದಿಸಿ. ನಮ್ಮ ಇವತ್ತು ಮ್ಯೂಸಿಕ್ ಮೈಲಾರಿ ಅವರು ಬರೋಕ್ಕಾಗೋದಿಲ್ಲ ಅಂದ್ರೆ, ಯಾಕಂದ್ರೆ ಅವರು ಅಜ್ಜ ತೀರ್ಕೊಂಡಿದಾರಂತ.
ದೊಡ್ಡಪ್ಪರ.
ಸ್ವಲ್ಪ ಅವ್ರ ದೊಡ್ಡಪ್ಪ ತೀರ್ಕೊಂಡಿದಾರಂತ, ಕ್ಷಮೆ ಇರ್ಲಿ.
ಓಕೆ, ತಲೆ ಕೆಡಿಸ್ಕೊಬಿಡ್ರಿ ಮಾಮಗಳೇ, ಜಾನಪದ ಗೀತೆ ನಿಮ್ಗೆ ತಗೊಂಡ್ಬರ್ತೀವಿ ನಾವು. ಬಿಡಪ್ಪಾಜಿ. Track track track.
ಇಲ್ಲಿ ಏನ್ ಜಾತ್ರೆ ಮಾಡ್ದೈತೆ ಏನೈತ? ಎದಕ್ ಬಂದ್ರಿ ಇಲ್ಲಿ? ಮಂದಿ ಎಲ್ಲ ಸೆಂಟರ್ ಯಾಕೆ ಬಂದಿರ್ತದೆ ಇಲ್ಲಿ? ನಿಮ್ಮಲ್ಲಿ ಎಟ್ಟ ಬಡಿಕೋ ನೋಡು. ಚಂದ ಅಂದ್ರೆ ಫಂಕ್ಷನ್ ಆಗೈತಿ, ಫಂಕ್ಷನ್ ಮಾಡ್ರಿ, ಬೇಡ್ರಿ ಅದನ್ನ. ಇಡೀ ಲೋಕ ಮೈಂದ ಬಂದೈತಿ, ಏನು ಸುಳ್ಳ ಯಾವ್ದು ಇಲ್ಲ, ಏನು ಇಲ್ಲ, ಇಲ್ಲದೆ ಇದನ್ನ ಮಾಡ್ಕೊತಿರ್ತೀರಿ ಇಲ್ಲಿ. ಚಾಲೂ ಮಾಡ್ರಿ, ಕಾರ್ಯಕ್ರಮ ಚಾಲೂ ಮಾಡ್ರಿ ನೀವು.
ಹಲೋ, ಎಲ್ಲಾರು ಹುಡುಗರು ನಮ್ಮವ್ರಿದ್ದೀರಿ, ಕೈ ಮುಗಿದು ನಿಮ್ಮ ಕಾಲು ಬಿದ್ದು ಹೊತ್ತು ನಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಹೇಳತ್ತಾನೆ, ಸುಮ್ಮ ನೋಡ್ರಿ ಫಂಕ್ಷನ್. ಎಲ್ಲ ನಮ್ಮೂರ ಹೆಸರು ಕೆಡಿಸ್ಬ್ಯಾಡ್ರಿ, ಎಲ್ಲಾರು ನಮ್ಮವ್ರದಿರಿ. ಕಡಿಕನವ್ರು ಬಂದ್ ಜಗಳ ತೆಗಿಯಾಕ ಮುಗುಳು ಕಡಿದಿಲ್ಲ ಅವ್ರದ. ಎಲ್ಲಾರು ನಮ್ಮವ್ರದಿರಿ, ಕೈ ಮುಗಿದು ಕಾಲು ಬಿದ್ದು ಹೊತ್ತು ಸುಮ್ ಹೋಗಿ ಕೂತು ನೋಡ್ರಿ, ಫಂಕ್ಷನ್ ಚಲೋ ಆಗತೈತೆ, ಅದನ್ನ ಕೆಡಿಸ್ಬ್ಯಾಡ್ರಿ. ಮಂದಿ ರಗಡ್ ಮಂದಿ ಹವಾ ಹಾಕಿ ಹೋಗ್ತಾರ. ಹಣ ಇದ ಲಾಸ್ಟ್ ನಿಮಗ, ಮತ್ತೆ ಯಾವ್ದು ಮುಲಾಜಿಲ್ಲ ನಮ್ಗೇನ. ಕಟ್ಟಿ ಬಡಿಯಾಕ ಪವರ್ ಐತಿ ನಮ್ ತಾಕ. ಯಾವ ಯಾವ ತುಣ್ಣ ಒದರ್ತೀರಿ ಒದರ್ತೀರಿ ಅಂತೀರಿ ಅಂತ ಯಾವ ಲಕ್ಷ ರೂಪಾಯಿ ಕೊಡ್ತೀರಿ ಇಲ್ಲ?
ಇಲ್ಲ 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 ಇಲ್ಲ.
ಆ ಈಗ ಏನ್ ಹೇಳತೈತಿ, ಟೇಜ್ ಹಿಂದ್ಗಡೆ ದುಮ್ಡಿ ಆಗೋದು ಬೇಡ, ಗಪ್ ಹೋಗ್ರಿ.
Hello hello
hello. ಏ ಯಾವಾರ ಬಂದ್ ಮಾಡವಿದ್ರ ಇತ್ತು ಹೊರಗೆ ಬರ್ರಿ, ಆ ಕಡೆ ಮತ್ತೆ ಪೈಸ್ ಬಂದ್ ಮಾಡ್ರಿ. ಯಾವಾರ ತುಣ್ಯ ಪವರ್ ಇದ್ರ ಬಂದ್ ಮಾಡ್ತು. ಅವ್ರ ಗಂಡ್ ಮಕ್ಳು ಬರ್ರಿ, ಸ್ಟೇಜ್ ಮೇಲೆ ಹಚ್ಬೇಕಾರೆ ನೋಡುನು. ಆ ಕಡಿದೈತೆ ಮುಗುಳ್ ಸಣ್ಣಂಗ ಒಬ್ಬೊಬ್ಬಂದ. ಏನ್ ತಪ್ಪಾಗೈತಿ ಅವಂದ? ಇರ್ಲ ಅಲ್ಲಪ್ಪ.
ಹಲೋ, ದಯಮಾಡಿ ಏ ಏ ಇಲ್ಲಿ ಇಲ್ಲಿ ಟೀಮ್ ಹೊಡ್ರಿ ಮೊದಲು ಎಲ್ಲಾರು, ದಯಮಾಡಿ ಕೈ ಮುಗಿತು. ಏ ಇಲ್ಲಿ ಇಲ್ಲಿ ಎಲ್ಲ ಮಂದಿ ಏನಿದಿರ್ಲ ನೀವು ಮೊದಲು ಹುಡುಗರ, ಈ ಜಾತ್ರಾ ಕಮಿಟಿ ಅವ್ರು ಏನಿದಿರ್ಲ, ಈ ಕಡೆ ಬರ್ರಿ ನೀವು ಎಲ್ಲಾರು. ಏ ನೀವೆಲ್ಲರೂ ಈ ಕಡೆ ಬರ್ರಿಪ್ಪ.
ಏ ಕಮಿಟಿ ಅವ್ರ ಈ ಕಡೆ ಹೊರಗೆ ಬರ್ರಿ ನೀವು. ಕಮಿಟಿ ಅವ್ರ ನೀವು ಕಡೆ ಬಂದ್ ಕೊಡ್ರಿ ಎಲ್ಲಾರು. ಏ ಕಮಿಟಿ ಅವ್ರ ಎಲ್ಲಾರು ಈ ಕಡೆ ಬರ್ರಿ. ಈ ಕಡೆ ಎಲ್ಲಾರು ಬರ್ರಿ ನೀವು.
ಪೊಲೀಸರು ಬರೀ ಆತಾರ ನಮ್ಮಾರ್ ತಮ್ಮಾರ್ ಬಡದ್ರು ಅನ್ನೋದಿಲ್ಲ, ಗಪ್ ಹೋಗ್ಬಿಡತ್ತೇಳ್ರಿ.
ಏ ನೋಡಿ ಇಲ್ಲಿ, ದಯಮಾಡಿ ನೀವು ಎಲ್ಲಾರು ಈ ಕಡೆ ಸರ್ದ್ಕೊಂಡ್ರಿ. ಏ ಕಮಿಟಿ ಅವ್ರ ಈ ಕಡೆ ಬಂದ್ಬಿಡ್ರಿ. ನೋಡು, ಏ ದಯಮಾಡಿ ಇಲ್ಲಿ ಎಲ್ಲಾರು ಈ ಕಡೆ ಮುಂದ್ ಬರ್ರಿ. ರಗಡ ಒಂದ್ ಎಕರೆ ಗಂಟ್ಲೆ ಜಾಗ ಐತಿ ಇಲ್ಲಿ. ಸ್ಟೇಜ್ ಬಿಟ್ಟು ಎಲ್ಲಾರು ಬಂದ್ಬಿಡ್ರಿ. ಸ್ಟೇಜ್ ಬಿಟ್ಟು ಎಲ್ಲಾರು ಮುಂದ್ ಹೋಗ್ರಿ ಈ ಕಡೆ. ಇಲ್ಲ ಯಾರು ಒಬ್ರ ನಿತ್ರ ಈಗ ಹತ್ರನ ಬೆತ್ತನ ಹಸ್ತು ಮುಂದ್ ಕೂತ ನೀವು ನೋಡಾಕ್ ನೋಡ್ರಿ. ದಯಮಾಡಿ ಕೈ ಮುಗಿತು. ಈಗ ನಮ್ಮವ್ರನ್ನ ಇಲ್ಲಿ ಯಾರು ಕಡ್ಕಿನವ್ರ ಜಗಳ ತೆಗಿಯತ್ತಿಲ್ಲ, ಪರ್ಸನಲ್ದವ್ರು ಯಾರು ಜಗಳ ತೆಗಿಯಂಗಿಲ್ಲ, ಇಲ್ಲಿ ತೆಗಿಯಾರು ನಮ್ಮವ್ರನ್ನ. ಅದಕ್ಕಾಗಿ ದಯಮಾಡಿ ನೀವು ಒಂದಿಟ್ಟು ಸರ್ ನಿಲ್ರಿ ಆ ಕಡೆ. ದಯಮಾಡಿ ಈ ಕಡೆ ಅವ್ರು ಎಲ್ಲಾರು ಹೋಗ್ಬಿಡ್ರಿ. ಏ ಕಮಿಟಿ ಅವ್ರು ಈ ಕಡೆ ಸರ್ಕೊಂಡ್ರಿ ನೀವು ಎಲ್ಲಾರು. ಈ ಕಡೆ ಬರ್ರಿ ನೀವು ಎಲ್ಲಾರು. ಏ ನೀವು ಈ ಕಡೆ ಸರ್ದ್ ಬರ್ರಿ ಈ ಕಡೆ ಇಲ್ಲ. ಏ ಕಮಿಟಿ ಅವ್ರ ಈ ಕಡೆ ಸರ್ ಬರ್ರಿ ನೀವು. ಏ ಈ ಕಡೆ ಬರ್ರಿ ನೀವು ಈ ಕಡೆ ಮೊದಲು ಈ ಕಡೆ ಕಮಿಟಿ ಅವ್ರು ಎಲ್ಲಾರು. ಈ ದಯಮಾಡಿ ಕಮಿಟಿ ಇದು ಚಾಲು ಮಾಡ್ರಿ ಕಾರ್ಯಕ್ರಮ ನೀವು.
ಓಕೆ.